ಕಬರ ಗೆಟ್ಟ ಹಾಡಬ್ಯಾಡ, ನೀ ಊರ ಬಿಟ್ಟ ಓಡಬ್ಯಾಡ. ಕಬರ ಗೆಟ್ಟ ಹಾಡಬ್ಯಾಡ, ಊರ ಬಿಟ್ಟ ಹೋಗಬ್ಯಾಡ. ಮುಗುದ ಮ್ಯಾಲ ಮುಗುದ ಮ್ಯಾಲ ಮುಗುದ ಮ್ಯಾಲ ಚಿಕ್ಕುಂಬಿಯಿಂದ ಪಗರ ಕೊಟ್ಟ ತಪ್ಪತಾರ. ಮುಗುದ ಮ್ಯಾಲ ಚಿಕ್ಕುಂಬಿಯಿಂದ.
ಕಬರ ಗೆಟ್ಟ ಹಾಡಬ್ಯಾಡ.
ನಾವು ಬೆಳತಾ ಬಿಡು ಮಗಳಲ್ಲ ನಾವು.
ಬಾನ
ಹಾ, ನಾವು ಸೋಲ್ ಒಪ್ಕೋ ಮಗಳಲ್ಲ ನಾನ.
ಬಾ.
ನಾನ್ ಜಾಮನ್ದಾಗೆ ಬಂದಿಲ್ಲ ಅದು.
ಅವೇ ಕುಂದ್ರು, ಒಂದ್ ದಿವಸ ನೀರ್ ಪಾರ್ ಕುಡಿ, ಕುಡ್ದು ಹೊಳ್ ಬಾ. ಯಾರು ಕೂಡ ಆಟ ಆಡ, ನಮ್ಮ ಕೂಡ ಆಡ್ಬೇಡಿ. ಹಾ, ನಾ ಚಲೋ ಮಾಡಿದೆ ಅಂದ್ರೆ ನೀ ಮತ್ತೆ ಬೆಳಕಾದ್ರೂ ಬಿಡು ಮಗ ಅಲ್ಲ. ಸುಮ್ ಬ್ಯಾಡ, ಕುಂದ್ರಲ್ಲಿ ನೋಡ, ಬ್ಯಾಡ ಹೇಳತ್ತೀನಿ. ಸೂಕ್ಷ್ಮಿ ಮೈ ಕೊಡ ಕೈ.
ಹಾಡು ನೋಡ ಬಿಡಣ ನಾವ ನೀವ ಅಂತ. ಹೌದಿಲ್ಲ? ಹೌದಿಲ್ಲ ಹೆಣ್ಮಕ್ಳು? ಏ ಬರ್ಲಿ ಜೋರ ಚಪ್ಪಾಳೆ ನಮ್ಮ ಹೆಣ್ಮಕ್ಳು.
ಕಬರ ಗೆಟ್ಟ ಹಾಡಬ್ಯಾಡ, ನೀ ಊರ ಬಿಟ್ಟ ಓಡಬ್ಯಾಡ. ಕಬರ ಗೆಟ್ಟ ಹಾಡಬ್ಯಾಡ, ಊರ ಬಿಟ್ಟ ಹೋಗಬ್ಯಾಡ. ಮುಗುದ ಮ್ಯಾಲ ಮುಗುದ ಮ್ಯಾಲ ಮುಗುದ ಮ್ಯಾಲ ಚಿಕ್ಕುಂಬಿಯಿಂದ ಪಗರ ಕೊಟ್ಟ ತಪ್ಪತಾರ. ಮುಗುದ ಮ್ಯಾಲ ಚಿಕ್ಕುಂಬಿಯಿಂದ
ಕಬರ ಗೆಟ್ಟ ಹಾಡಬ್ಯಾಡ, ಕ್ವಾಣಿನಂಗ ಮಾಡಬ್ಯಾಡ. ಕಬರ ಗೆಟ್ಟ ಹಾಡಬ್ಯಾಡ, ಕ್ವಾಣಿನಂಗ ಮಾಡಬ್ಯಾಡ. ಕಬರ ಗೆಟ್ಟ ಹಾಡಬ್ಯಾಡ, ಕ್ವಾಣಿನಂಗ ಮಾಡಬ್ಯಾಡ. ಲಕ್ಷ್ಮಿ ಲಕ್ಷ್ಮಿ ಏ ಲಕ್ಷ್ಮಿ ಲಕ್ಷ್ಮಿ ಕಬರ
ನಾಳೆ ನಿನ್ನ ಮಾದ ಮ್ಯಾಲ ಊರ ಬಿಟ್ಟ ಕಳಸತಾರ. ನೀ ಸರಿ ಅಟ್ಟ ದೋಸ್ತ.
ಉಡಿಯಕ್ಕಿ ಹಾಕುತನಕ ಎಲ್ಲಿತ್ತೋ ಕುಮಾರ, ಉಡಿಯಕ್ಕಿ ಹಾಕುತನಕ ಎಲ್ಲಿತ್ತೋ ಕುಮಾರ, ಎಲ್ಲಿತ್ತೋ ಜೋಕುಮಾರ, ಎಲ್ಲಿತ್ತೋ ಜೋಕುಮಾರ.
ಹಾ, ಏಯ್, ಆ ಪೂರ್ತಿ ಕಂಪ್ಲೀಟ್ ಮಾಡಂದ.
ಉಡಿಯಕ್ಕಿ
ಎಲ್ಲಿದ್ದೆ ಜೋಕುಮಾರ, ಎಲ್ಲಿದ್ದೆ ಜೋಕುಮಾರ? ಇಲ್ಲೇ ಗುಡದಾಗದೇನ ಬಾ.
ಏ ಏ ಮತ್ತ ನಮಗೆ ನಮಗೆ
ಮಡ್ಡಿಗೆ ಬಾರಗಿಡ್ಡಿ ನಂದೈತಿ ಕೂರಿ ದಡ್ಡಿ, ಮಡ್ಡಿಗೆ ಬಾರಗಿಡ್ಡಿ ನಂದೈತಿ ಕೂರಿ ದಡ್ಡಿ, ದಡ್ಡ್ಯಾಗ ಸಿಕ್ಕೈತಿ ಬಾಳ ಬಾರಿ ಕೆಂಪನ ಪಟ್ಟಿ, ಮಡ್ಯಾಗ ಸಿಕ್ಕೈತಿ ಬಾಳ ಬಾರಿ ಕೆಂಪನ ಪಟ್ಟಿ. ಮಡ್ಡಿಗೆ ಬಾರಗಿಡ್ಡಿ ನಂದೈತಿ ಕೂರಿ ದಡ್ಡಿ, ಮಡ್ಡಿಗೆ ಬಾರಗಿಡ್ಡಿ ನಂದೈತಿ ಕೂರಿ ದಡ್ಡಿ, ಮಡ್ಯಾಗ ಸಿಕ್ಕಾರ ಬಾಳ ಬಾರಿ ಕೆಂಪನ ಪಟ್ಟಿ, ಮಡ್ಯಾಗ ಸಿಕ್ಕೈತಿ ಬಾಳ ಬಾರಿ ಕೆಂಪನ ಪಟ್ಟಿ.
ಹೌದು. ಹಾ ಓಯ್ ನಾವ್ಯಾಕ್ ಬರೋನು? ಆ
ಆ
ಹತ್ತೈತಿ ತಂಡಿ ಬಿಚ್ಚಾಲಿನ ಗುಂಡಿ.
ಏ ಏನ ನಿನ್ನ ಉಣ ತಿಂಡಿ, ಓ ಬಾಯಾಗ ಗಿಡತನ ಉಂಡಿ, ಏ ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಏನ ನಿನ್ನ ಉಣ ತಿಂಡಿ. ಓ
ಎಷ್ಟರ ಐತಿ ನಿನ್ನ ತಿಂಡಿ? ಹಾ
ಏಯ್
ಹತ್ತೈತಿ ತಂಡಿ ಬಿಚ್ಚಾಲಿನ ಗುಂಡಿ, ಬಾಯಾಗ ಇಡತಿದ್ದ ಉಂಡಿ.
ಎದ್ದು ಬರ್ರಿ.
ಎಷ್ಟರ ಐತಿ ನಿನ್ನ ತಿಂಡಿ?
ಹಾಗೆ
ಹೌದು.
ನೀ ಹಾಕತಿ ಬಗಲಿಗೆ ಬ್ಯಾಗ, ಎಷ್ಟರ ಮುರಿಯತಿ ಮೋಗ, ಸಾಲ್ಯಾಗ ಮಾಡ್ತಿದ್ದಿ ಸೋಗ ಹುಡುಗಿ, ಹುಡುಗರು ಹೊಡಿತಾರ ಕೂಗ. ನಿಂದ ಮ್ಯಾಟ್ರಿಕ್ ಮುಗುದಿಲ್ಲ ಗೆಳತಿ, ನಿಂಗ ಲೆಟರ್ ಯಾರ ಒಗದಿಲ್ಲ, ಅರೆ ಬಂದೈತಿ ಕುಲ್ಲ ಎಷ್ಟರ ಉಪ್ಯಾವಗಲ್ಲ. ಆಕೆ ಪಾಳೆ ತಡಿ.
ಕಡಿಮೆ ಕೊರೋನಾ ಓಪನ್ ಆಯ್ತು ಲಾಕ್ಡೌನ್, ನಿಮ್ಮೋಣಿ ಸುತ್ತಿ ಸುತ್ತಿ ಇಲ್ಲಿಗೆ ಬಂದೆನಾ.
ಆ
ಹೊರಗ ಬಾ ಬಾಬಾ, ಹೊರಗ ಬಾ, ಹೊರಗ ಬಾ ಬಾಬಾ, ಹೊರಗ ಬಾ. ಕಡಿಮೆ ಆಯ್ತು ಕೊರೋನಾ, ಓಪನ್ ಆಯ್ತು ಲಾಕ್ಡೌನ್, ನಿಮ್ಮೋಣಿ ಸುತ್ತಿ ಸುತ್ತಿ ಇಲ್ಲಿಗೆ ಬಂದೆನಾ. ಹೊರಗ ಬಾ ಬಾಬಾ, ಹೊರಗ ಬಾ, ಹೊರಗ ಬಾ, ಹೊರಗ ಬಾ.
ಅಬಂದ್ಯ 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 ಬಂಡಾರ ಬಡದಾಗಿಲ್ಲ ವಾರ, ಸುರಕೊಂಡಿ ಸುರಿಗಿಯ ನೀರ, ಮದುವೆಗೆ ಹಾಕಲೇನ ಬಂದು ಅಯರ. ಭಂಡಾರ ಬಡದಾಗಿಲ್ಲ ವಾರ, ಸುರಕೊಂಡಿ ಸುರಿಗಿಯ ನೀರ, ಮದುವೆಗೆ ಹಾಕಲೇನ ಬಂದು ಅಯರ. ಮೂರು ವರ್ಷ ನನ್ನ ಜೋಡಿ ಸಾಲಿ ಕಲ್ತಾಳ, ನನಗ ಗೊತ್ತಿಲ್ಲಂಗ ನನ್ನ ಪ್ರೀತಿ ಮಾಡ್ಯಾಳ. ಮೂರು ವರ್ಷ ನನ್ನ ಜೋಡಿ ಸಾಲಿ ಕಲ್ತಾಳ, ನನಗ ಗೊತ್ತಿಲ್ಲಂಗ ನನ್ನ ಪ್ರೀತಿ ಮಾಡ್ಯಾಳ. ಡಿಗ್ರಿ ಕಾಲೇಜಾಗ ಆಕಿ ಸುಂದರ ಬಾಳೆ, ಡಿಗ್ರಿ ಕಾಲೇಜಾಗ ಆಕಿ ಸುಂದರ ಬಾಳೆ, ಮಾಡಿದ ಪ್ರೀತಿ ಮೊದಲ ನಂಗ ತಿಳಿಯತಿರ್ಲಿಲ್ಲ. ಹೊಂಟೈತಿ ನೋಡ ಗೆಳೆಯ ನನ್ನ ಪ್ರೀತಿ ಪಾರಿವಾಳ, ಮನಸ್ಸಿಗೆ ಮಾಡಿ ಹೊಂಟಳ ಹಲ ಹಲ. Okay, thank you. ಅವೇ ಕುಂದ್ರು.
ಆಮೇಲೆ ಮತ್ ಹಾಡ್ತೀವಿ, ಬ್ಯಾಸರ ಆಗ್ಬಾರ್ದು.
ಎಂತ ಇಲ್ಲಿ ಮನೆಗೆ ಹೋಗಿ ಜಾಕ ಮಾಡ. ಆ ನಮ್ಮ ಆತ್ಮೀಯ ಸಹೋದರರು ಕಲಾ ಕಾಣಿಕೆ ಕೊಟ್ಟಾನ. ಹಾ, ಅದನ್ನ ಅಕ್ಕಿ ಕೊಟ್ಟಾನ. ನಿಜ ಹೇಳ ತನ ಗೆಳತಿ,
ಹೌದಾ?
ಕಿವಿ ಕೊಟ್ಟ ಕೇಳವಡತಿ,
ಹೌದು
ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹ್ಯಾಂಗ ಇರತಿ, ಈ ಜೀವನ ಹೆಂಗ ಕಳಿತಿ, ನನ್ನ ಮರೆತು ನೀ ಹ್ಯಾಂಗ ಇರತಿ, ಈ ಜೀವನ ಹೆಂಗ ಕಳಿತಿ.
ಹೌದು. ಮಾಡಿ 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 ಇಲ್ಲ. ಜಡ್ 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 ಜಡ್.
ನಿಜ ಹೇಳ ತನ ಗೆಳತಿ, ಕಿವಿ ಕೊಟ್ಟ ಕೆಳವಡತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹಂಗ ಇರತಿ, ಈ ಜೀವನ ಹೆಂಗ ಕಳಿತಿ, ನನ್ನ ಮರೆತು ನೀ ಹಂಗ ಇರತಿ, ಈ ಜೀವನ ಹೆಂಗ ಕಳಿತಿ. ನಿಜ ಹೇಳ ತನ ಗೆಳತಿ, ಕಿವಿ ಕೊಟ್ಟ ಕೆಳವಡತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹಂಗ ಇರತಿ, ಈ ಜೀವನ ಹೆಂಗ ಕಳಿತಿ, ನನ್ನ ಮರೆತು ನೀ ಹಂಗ ಇರತಿ, ಈ ಜೀವನ ಹೆಂಗ ಕಳಿತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ.
ಹೌದು.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರತೈತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನೆ ಗೆಳತಿ, ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿ ನೀನೆ ಗೆಳತಿ. Thank you. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
Thank you, thank you.
Lakshmi ಇಲ್ಲದ ನೋಡಿ ಮಕ್ಕಳಲ್ಲಿ
ಅಯ್ಯೋ, ನಾ ಅವಾಗ್ಲೇ ಹೇಳ್ಬೇಕಂತ ಮಾಡಿದ್ದೆ ಮಕ್ಕಳ ನೀವು.
ದೇವ್ರ ದೇವ್ರ ಮಕ್ಕಳು.
ಹಾ, ಹಂಗಂದೆ, ನಾ ಬ್ಯಾರೆ ಅನ್ಕೊಂಡೆ.
ನಾ ಡ್ರೈವರ ಪ್ರೀತಿಯ ಪರಿವಾಳ ಲವ್ವಾತೋ ಯಾದಿ ಮ್ಯಾಲ ಶಾದಿ ತಂದಿನಿ ಬುಲೋರ ಎಲ್ಲಿಗೆ ಸುಣ್ಣ ಬೇಡಿ. ಇಲ್ಲೇ ಎಷ್ಟು ಮಂದಿ ಇದ್ರಲ್ಲ, ಮತ್ ನಮ್ಮನ್ನ ಯಾಕೆ ಕರ್ಸಿದ್ರಿ?
ಅದೇ ಮಕ್ಕಳಲ್ಲಿ
ಹಾ ಅಂದ ನೋಡ್ ನಿನ್ನ ನಾವು ನೂರ ದಾಟೋಲ್ ನೀ.
ಅಂದ್ರ ಒಳ್ಳೆ ಮಕ್ಳ.
ಅಭಿ ಇದ ಖುಷಿಯಾಗ ಎಲ್ರು ಯಾರ್ಯಾರು ಶಾಲಿಗೆ ಹೋಗಿರ್ ಕೈ ಹತ್ರಿ. Wow super. ಇದ ಖುಷಿಯಾಗ ಮೂವತ್ತರ ತನ ಮಗ್ಗಿ ಹೇಳ್ಬರ್ರಿ ಒಬ್ಬೊಬ್ರು
ಹಾ ಕೇಳು, ಹಾ ಕೇಳು ನಿಮ್ಮ ಹುಡುಗರು.
ಒಬ್ರ ಬರ್ರಿ. ಗಣ ಮಕ್ಳು ಮರ್ಯಾದೆ ಪ್ರಶ್ನೆ ಐತ್ ಬರ್ರಿ.
ಅದಿಲ್ಲ ನಿಮಗ.
ಹಾ ನೀ ಹೇಳ್ತೇನ?
ನಾ ಹೇಳ್ತೀಪ್ಪ, ನಾ ಹೇಳ್ತೀನಿ. ಹೆಣ್ಮಕ್ಳು ನೋಡೋಣ, ಹಂಡ್ರೆಡ್ ಹಂಡ್ರೆಡ್ ನಮ್ಮ ಹೆಣ್ಮಕ್ಳು ಯಾವತ್ತು ಬರ್ಲಿ. ಒಂದ್ಸಲ ಜೋರಾಗಿ ಚಪ್ಪಾಳೆ.
Wow, hundred hundred topper students.
Hundred hundred topper topper.
ಅಯ್ಯ ಇಳಿಸು ನಿಮ್ಮ ಅವನ ಎಟ್ಟ ಟಾಪರ್ ಆದ್ರೇನ? ಏಯ್ ಒಂದ್ ಮನಿಗ್ ಮುಸುರು ತಿಕ್ಕಾಕ್ ಹೋಗುದ
ಹಾ ಓಯ್ ಓಯ್, ನಿಮ್ಮಂಗ ಹೊಲ ಮನೆ ಕೆಲಸ ಮಾಡಂಗಿಲ್ಲ.
ಹೌದಿಲ್ಲ ಚಿಗವ? ಕರೆ ಐತಿಲ್ಲ ಹೇಳುದ ನೋಡ, ನಮ್ಮ ಚಿಗವಾಗ ಎಷ್ಟು ಖುಷಿ ಆಗೈತ್ ನೋಡ. ಬೆಂಕಿ ನೀ.
ಅಲ್ಲ, ನಿಮ್ಮಂಗ ಹೊಲ ಮನೆ ಕೆಲಸ ಮಾಡಂಗಿಲ್ಲ. ನೌಕರಿ ನೌಕರಿ ಮಾಡ್ತೀವಿ ನಾವು, ನೌಕರಿ.
ಏ ನಿನ್ನ ಅವನ ಪೆನ್ ಹಿಡದಾರಿಂದ ದೇಶ ನಡ್ಯಾಕತ್ತಿಲ್ಲ.
ಹಾ
ಕೈಯಾಗ ಗುದ್ಲಿ ಸಲಿಕೆ ಹಿಡ್ಕೊಂಡು ಪ್ರತಿನಿತ್ಯ ಹೊಲ ದುಡಿತನಲ್ಲ ರೈತ, ಅವರಿಂದ ಇಡೀ ಜಗತ್ತು ನಡೆದೈತೆ ಮತ್ತೆ ತಿಳ್ಕೊ. ಅಪ್ಪಿ ನಿನ್ನ ಗಂಡಗ ನೌಕರಿ ಇರ್ಬೋದು, ತಿಂಗಳಿಗೆ ಎರಡು ಲಕ್ಷ ಪಗಾರ ತರ್ಬೋದು, ಹೊಟ್ಟಿಗೇನ್ ರೊಕ್ಕ ತಿಂತೀರನ?
ಹಾ ಹೇಳು. ಹೌದು, ಐತ್ ಐತಿ. ಇಲ್ಲ ನಾವು
ಹೊಟ್ಟಿಗೇನ್ ತಿಂತೀರಿ? ಅನ್ನ ಯಾರು ಬೆಳೆದ್ರು ಅಂದ್ರ ಬೆಳೆದಿದ್ದ ತಿನ್ನಾಕ ಅನ್ನ ಬೇಕು, ಮಾಡ್ಕೊಳಕ್ ರೈತರ ಮಕ್ಳು ಬೇಡಲ್ಲ.
ಅನ್ನ
ಮಕ ನೋಡು ಮಕ, ಅವನು ಅವನು ಎಲ್ಲವನ್ ಜಾತ್ರೆ ಟೊಬ್ಬ ಮಾರೋಕೆ ಆಗ ಹೇಳ ಅವನು ಅವನು.
ಏ ಹಂಗಲ್ಲ, ಹಂಗಂತ ಹೇಳಿ ಸಾಲಿ ಕಲಿಯೋದ್ ಬಿಟ್ರಿ ನೀವು.
ಅವಿ ಮೂವತ್ತು ರೂಪಾಯಿ ಲಿಪ್ಟಿ ಖರ್ಚು ನಿಮಗ ಇಟ್ಟಿರ್ಬೇಕಾದ್ರೆ ಎರಡು ನೂರ ಎಪ್ಪತ್ತು ರೂಪಾಯಿ ಕ್ವಾರ್ಟರ್ ಕುಡಿ ಮಕ್ಕಳು ನಾವು ನಮಗೆ ಇಟ್ಟಿರ್ಬಾರ್ದ.
ಓಯ್ ಓಯ್, ನಾವ್ ಬ್ರ್ಯಾಂಡ್ ಅಮ್ಮ, ಬ್ರ್ಯಾಂಡ್. ಐದೈದು ಸಾವಿರ ರೂಪಾಯಿ ಮೇಂಟೈನ್ ಮಾಡ್ತೀವಿ ಲಿಫ್ಟಿಕ್ ನಾವು.
ಏ ಅವಿ ಭೂಮಿ ಮ್ಯಾಗ ಎರಡ ಬ್ರ್ಯಾಂಡ್.
ಲಿಫ್ಟಿಕ್ ಯಾವ್ದು?
ಇಷ್ಟೆಲ್ಲ ನಾವು ಕಾರ್ಯಕ್ರಮದೊಳಗೆ ಎಂಜಾಯ್ ಮಾಡತ್ತೀವಿ, ಖುಷಿ ಖುಷಿಯಿಂದ ಕುಂತ ಅವರು ನೋಡತ್ತಾರ, ನಾವು ಹಾಡಾಕತ್ತೀವಿ.
ಹೌದು, ಹಾ ಹೌದು ಹೌದು.
ಆದ್ರೆ ಇಷ್ಟೆಲ್ಲ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಂದ್ರ ಈ ಸದ್ದ ಗಡಿ ಒಳಗೆ ಎಂತ ವಾತಾವರಣ ಐತಿ, ಅಲ್ಲಿ ಜೀವಕ್ಕೆ ಜೀವ ಕೊಟ್ಟು ಹೋರಾಡುವಂತ ನಮ್ಮ ಯೋಧರು ನಿಜವಾದ ಬ್ರ್ಯಾಂಡ್.
ಹಾ
ಲಗ್ನ ಆಗಿ ಮೂರ್ ದಿನ ಆಗಿಲ್ಲ, ರಜಕ್ಕಂತ ಬಂದಾವ. ಇವತ್ತು ದೇಶಕ್ಕೋಸ್ಕರ ಪ್ರಾಣ ಕೊಡಕ ಹೊಳ್ಳಿ ಮತ್ತೆ ಮರಳಿ ತಾಯ್ನಾಡು ಸೇವೆ ಮಾಡಕ್ ಹೊಂಟ್ರ ನಮ್ಮ ರೈತರು, ನಮ್ಮ ಯೋಧರು. ಇವರು ಎರಡು ನಿಜವಾದ ಬ್ರ್ಯಾಂಡ್. ಭೂಮಿ ಮ್ಯಾಗ ಯಾವ ಎರಡು ಬ್ರ್ಯಾಂಡ್ ಅದಾವ ಅಂದ್ರ ಗಡಿ ಕಾಯುವಂತ ನಮ್ಮ ಯೋಧರು, ನಾಡಿಗೆ ಅನ್ನ ಹಾಕುವಂತ ನಮ್ಮ ರೈತರು. ಇವು ನಿಜವಾಗಿ ಎರಡು ಬ್ರ್ಯಾಂಡ್. ಮತ್ತ ಬರ್ಲಿ ಈ ಸದ್ದ ಚಿಕ್ಕೊಂಬಿ ಒಳಗೆ ಇಷ್ಟೆಲ್ಲ ನಾವು ಎಂಜಾಯ್ ಮಾಡತ್ತೀವ್ರಿ. ಆದ್ರ ಪ್ರೆಸೆಂಟ್ಲಿ ಈ ಕ್ಷಣಕ್ಕೂ ಹಗಲು ರಾತ್ರಿ ಅನ್ನೋದ ತಮ್ಮ ಪ್ರಾಣ ಒತ್ತಿ ಇಟ್ಟು ಗಡಿ ಕಾಯಕತ್ತಾರ ನಮ್ಮ ಯೋಧರು. ಅವ್ರಿಗೊಂದ್ಸರಿ ಜೋರ ಚಪ್ಪಾಳೆ ಬರ್ಲಿ. Thank you. ಅವ್ರಿಗೆ ಇನ್ನೂ ಅತಿ ಹೆಚ್ಚಿನ ಶಕ್ತಿ ಆ ಭಗವಂತ ನಮ್ಮ ಯೋಧರಿಗೆ ಕೊಡ್ಲಿ. ವಿಜಯಶಾಲಿಗಳಂತ ಆಲ್ರೆಡಿ ಬರೆದು ಇಟ್ಟ ಬಿಟ್ಟಿವಿ ಅಲ್ರಿ. ಒಂದ್ ನೂರ ನಲವತ್ತು ಕೋಟಿ ಜನಸಂಖ್ಯೆಯಲ್ಲಿ ಸೊಟ್ಟೆಯಲ್ಲಿ ಅವನವನು ತೂರ್ಯಾಡಿ ಬಡದ್ರೆ ನಾಲ್ಕು ಹೊತ್ತಾಗೋಲ್ಲ. ಯಾಕೆ ಬಿಟ್ಟು ಅದನ್ನ ತಿಳ್ಕೊವಲ್ರ ಅವ್ರ ಅಟ್ಟ ಇರ್ಲಿ. Thank you ಅಂತ ಹೇಳ್ತಾ ಈಗ ಅದ್ಭುತವಾದ ಒಂದು ಗೀತೆ.